Hi friends, trekking cooking ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನೊಂದು ಹೊಸ ಕಂಟೆಂಟ್ ಜೊತೆ ಬಂದಿದ್ದೀನಿ. ಏನಪ್ಪ ಅಂದರೆ ಪಟ್ಕದ ಹೂವು ಅಥವಾ ಸ್ಫಟಿಕದ ಹೂವು. ಇದು ತುಂಬ ರೇರ್ ಇದು. ಯಾಕೆ ಅಂದರೆ ಸುಮಾರು ವರ್ಷಗಳ ಹಿಂದೆ ಎಲ್ಲ ಹೂಗಿಂತ ಇದೇ ಪಾಪ್ಯುಲರ್ ಆಗಿತ್ತು. ಅಂದರೆ ಈ ಸೇವಂತಿಗೆ, ಗುಲಾಬಿ ಹಾಗೂ ಈ ಬಟಾನ್ಸ್ ಹೂವು ಅಂತ ಇತ್ತಲ್ಲ, ಆ ಟೈಮಲ್ಲಿ ಇರಲಿಲ್ಲ. ಸೊ ಹಾಗಾಗಿ ಈ ಹೂವು ಜಾಸ್ತಿ ಪಾಪ್ಯುಲರ್ ಆಗಿತ್ತು. ಈಗ ಈ ಸೇವಂತಿಗೆ ಅವೆಲ್ಲ ಪಾಪ್ಯುಲರ್ ಆಗಿರೋದ್ರಿಂದ ಈಗ ಈ ಥರ ಈ ಗಿಡನ ಯಾರೂ ಬೆಳೆಸ್ತಾನೇ ಇಲ್ಲ. ಎಲ್ಲೋ ಒಬ್ಬರ ಹತ್ರ ಇರುತ್ತೆ ಮಾತ್ರ ಇದು. ಸೊ ಇವತ್ತು ಮಾರ್ಕೆಟಲ್ಲಿ ಈ ಹೂವು ಸಿಕ್ತು, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಈ ಹೂವನ ನಾನು ಬಿಡಿಸಿದ್ದೀನಿ ಮತ್ತು ಕಟ್ಟಿದ್ದೀನಿ. ಈ ಹೂದಲ್ಲಿ ಸುಮಾರು ಟೈಪ್ ಬರುತ್ತೆ. ನೀಲಿದು, ಮತ್ತು ಇದು ಸರಸ್ವತಿ ಕಲರು, ಮತ್ತು ಇದು ಕೆಂಪುದು, ಹಾಗೆ ವೈಟ್ ಕಲರ್ ಕೂಡ ಬರ್ತಿತ್ತು, ಮತ್ತು ಬೂದು ಕಲರ್ ಅದು ಕೂಡ ಬರ್ತಿತ್ತು. ಸೊ ಆವಾಗ ಸುಮಾರು ಒಂದೊಂದು ಮನೆಯಲ್ಲೂ ಕೂಡ ಒಂದೊಂದು ಮಂಕ್ರಿಯಷ್ಟು ಹೂವು ಇದನ್ನು ಎತ್ತುತ್ತಾಯಿದ್ರು. ಎತ್ಬಿಟ್ಟು ಕುಚ್ಚು ಕಟ್ಟಿ ಒಂದೊಂದು ಮೊಳ ಕುಚ್ಚು ಕಟ್ಬಿಟ್ಟು ಮಾರ್ತಿದ್ರು ಇದನ್ನು. ಸೊ ಇದನ್ನು ಅದಕ್ಕೋಸ್ಕರ ಇನ್ನು ಮುಂದೆ ಇದು ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಇದನ್ನು ವೀಡಿಯೋ ಮಾಡಿದ್ರೆ ಪದೇ ಪದೇ ನೋಡ್ಬೋದಲ್ಲ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇದು ಗಿಡ ಅದೆಲ್ಲ ನಾನು ಸಿಕ್ಕಿದ್ರೆ ತೋರಿಸ್ತೀನಿ. ಹೆಂಗಜ್ಜಿ ಇವು ಪಟ್ಕದ ಹೂವು?
10 ರೂಪಾಯಿ ಕೊಡೋದು. ಅವು 20 ರೂಪಾಯಿ ಸರ್.
ಇದು ಹೆಂಗೆ ಇದು? 20 ರೂಪಾಯಿ ಪೀಸಾ?
ಹ್ಞೂ.
ಕಟ್ ಮಾಡಿ ಇಟ್ಬಿಟ್ಟಿದ್ಯಾ?
ಈಗ ನಾ ದಾರ ಕಟ್ಟಲ್ಲ ಅಷ್ಟೇ.
ಹಾಂ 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 20 ರೂಪಾಯಿಗೊಂದು.
ಹ್ಞೂ.
ನೀಲಿ ಇಲ್ವಾ?
ಅದೊಂದು ಹಳೆ ಮೂರು ತಗೊಂಡೋದ್ರು.
ಅಯ್ಯೋ, ಇದ್ವಾ ಅವನು?
ಹ್ಞೂ, ಅವು ಇದ್ದು.
ಇವ ಅಪರೂಪ, ಇದು ಸಿಗೋದೇ ಇಲ್ಲ.
ಹಾಂ.
ಯಾರ ಹತ್ರನೂ ಸಿಗೋದೇ ಇಲ್ಲ ಇದು ಹೂವು.
ಆಗಲೇ ಬಂದಿದ್ದೆ ಸಿಕ್ಕವು.
ಅಲ್ಲಲ್ಲ, ಯಾರು ಹೆಚ್ಚಿಗೆ ತರಲ್ಲ ಅಂದೆ.
ಇಲ್ಲ, ನಮ್ಮ ನಮ್ಮವು ಅವೇ.
ಗಿಡಗಳೇ ಇಲ್ವಲ್ಲ ಯಾರ ತಾವು? ನಿಮ್ಮ ಅವ್ವ?
ಹಾಂ.
ಹ್ಞೂ ಹ್ಞೂ ಹ್ಞೂ
ಮೂರು ಸಿಕ್ಕಿದ್ದು.
ಕೆಂಪದು ಸರಸ್ವತಿ ಕಲರು.
ಹ್ಞೂ.
ಎಷ್ಟಾಯಿತು?
30 ಕೊಟ್ಟು.
30?
ಇನ್ನೇನು?
ಹ್ಞೂ, ಇನ್ನೇನಿಲ್ಲ ಜಿ.
ಕನಕಾಂಬ್ರ ಹೂವು, ಮಲ್ಲೆ ಹೂವು.
ಹಾಂ ಹಾಂ ಇದು ಗಿಡ, ಪಟ್ಕದ ಗಿಡ.
ಹ್ಞೂ, ಎಲ್ಲಿ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಹೂವಿನ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ.